ಎದ್ಬಿಡ್ದು ಸೂಪರ್ ಆಗೈತೆ.
ಚೆನ್ನಾಗೈತೆ ಸಾಂಬಾರು.
ಸಾಂಬಾರು ಸೂಪರ್ ಆಗೈತೆ.
ಇದು ಹಿಂಗೆ ತಗೊಂಡಿದ್ಯಾ ಸಣ್ಣವನೇ? ಊಟದ ಬಗಸ ಬೇಕು, ಇದೇ ಬೇಕು ನಂಗೆ, ಅಂತದೇ ಬೇಕು ಅನ್ನೋ ಇರ್ತಾರಲ್ಲ ಮನೇಲಿ, ಅಂತದ್ರಲ್ಲಿ ಇವರೊಬ್ರು ನಂಗೆ ಅದೇ ಬೇಕು.
ನೋಡಿ ಇವಾಗ.
ಇದು ಎಮರ್ಜೆನ್ಸಿಗೆ ಬಿಸಿ ಅನ್ನಕ್ಕೆ ಹಾಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. Super super. WW ಕೊಂಡು ಕಾಂಪ್ರಮೈಸ್ ಆಯ್ತವನೇ.
ನನ್ನ ಹೆಂಡ್ತಿ ಹೋಗು, ನನ್ನ ಹೆಂಡ್ತಿ.
Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಬೆಳಗ್ಗೆ vlog ಸ್ಟಾರ್ಟ್ ಮಾಡ್ತಿದ್ದೀನಿ. ಗೋಕುಲ್ ಮಲಗಿದ್ದಾನೆ. ನೈಟೆಲ್ಲ ನಂಗೆ ನಿದ್ದೆ ಮಾಡೋಕ್ಕೆ ಬಿಟ್ಟಿಲ್ಲ, ಅಳ್ತಾ ಇದ್ದ ಯಾಕೋ ಪಾಪ. ಹೊಟ್ಟೆ ನೋವು ಅನಿಸುತ್ತೆ. ನಿನ್ನೆ ಏನಪ್ಪ ಜೋಳ ತಿಂದಿದ್ದ, ಮುಸ್ಕಿನ ಜೋಳ ಬಿಸಿ ಮಾಡಿರೋದನ್ನು ತಿಂದ್ಬಿಟ್ಟು ಹೊಟ್ಟೆ ನೋವಾಗಿತ್ತೇನೋ, ರಾತ್ರಿ ಎಲ್ಲ ಅಳ್ತಿದ್ದ. ಮುಖ ಎಲ್ಲ ಒಂಥರ ನನಗೆ ಇವಾಗ ಎದ್ದ ಮೇಲೆ ಒಂಥರ ದಪ್ಪ ಆಗಿಬಿಟ್ಟಿದೆ ನಿದ್ದೆ ಇಲ್ಲದೇ. ಇವಾಗ ಅಮ್ಮ ಟೀ ಮಾಡ್ಕೊಂಬಂದು ಕೊಟ್ಟರು, ಟೀ ಕುಡಿತಾ ಇದ್ದೀನಿ. ಬೆಳಗ್ಗೆ ಏನು ಮಾಡ್ತೀವಿ ಬಿಡ್ತೀವಿ, ಟೀ ಕುಡಿದು ಬಿಡಬೇಕು. ಟೀ ಕುಡಿದ್ಮೇಲೆ ತುಂಬ ಮೈಂಡ್ ಒಂಥರ ಫ್ರೆಶ್ ಆಗಿರುತ್ತೆ, ನಿದ್ದೆ ಬೇರೆ ಇರೋಲ್ಲ ಸರಿಯಾಗಿ. ಮಕ್ಕಳಿದ್ದ ಮನೆಗೆ ಎಲ್ಲರಿಗೂ ಗೊತ್ತಿರುತ್ತೆ, ಕಣ್ಣಿಗೆ ನಿದ್ದೆ ನೆಮ್ಮದಿಯಾಗಿ ಮಾಡ್ತೀವಿ ಅನ್ನೋ ಥರ ಇರೋಲ್ಲ. ನೈಟ್ ಹೊತ್ತು ಎದ್ದೇಳ್ತಾನೆ ಇರ್ತಾರೆ. ಇವನು ಮಿನಿಮಮ್ ಒಂದೆರಡು ಸಾರಿ ಎದ್ದೇಳ್ತಾ ಇರ್ತಾನೆ. ಆದರೆ ಇವತ್ತು ಮಾತ್ರ ನಿದ್ದೆನೇ ಮಾಡಿಲ್ಲ ನೈಟೆಲ್ಲ, ಅದಕ್ಕೋಸ್ಕರನೇ ಒಂಥರ ಟಯರ್ಡ್ ಆಗಿದೆ ನನಗೆ. ಫ್ರೆಂಡ್ಸ್, ನಾವು ನೋಡೇ ಇಲ್ಲ, ನಾನು ಬೆಳಗ್ಗೆ ನಮ್ಮ ಮನೆಯವ್ರು ನೋಡಿದ್ದು. ನೋಡಿ ಬೆಕ್ಕು ಎಷ್ಟು ಚೆನ್ನಾಗಿ ಮರಿಯಾಗಿದೆ, 4 ಮರಿ ಇದೆ, ತುಂಬ ಕ್ಯೂಟಾಗಿದೆ. ಮೂಲೆಯಲ್ಲಿ ನಮ್ಮ ಮನೆ ಪಕ್ಕನೇ ಗೋಡೆ ಇದೆಲ್ಲ, ಆ ಗೋಡೆಯಲ್ಲಿ ಹಾಕಿದೆ. ಏನು ಸೌಂಡ್ ಬರ್ತಿದೆ ಅಂತ ಕಯ್ಯ ಪಿಯ ಅಂತ ಹೋಗಿ ನೋಡಿದ್ರೆ ಎಷ್ಟು ಕ್ಯೂಟಾಗಿದೆ. ನೋಡಿದ್ರೆ ನೋಡೋಣ ಅನ್ಸುತ್ತೆ, ಅಷ್ಟೇ ದೃಷ್ಟಿ ಆಗುತ್ತೆ. ಬೆಳಗ್ಗೆ ನಮ್ಮ ಮನೆ ಕಡಲೆ ಬೀಜದ ಪುಡಿ ಮಾಡ್ತಾಯಿದ್ದೀವಿ.
ಖಾರ ಉಪ್ಪೆಲ್ಲ ಹಾಕಿ.
ಇದೊಂದು ಇದ್ದರೆ ಸಾಕು ಫ್ರೆಂಡ್ಸ್, ಅನ್ನಕ್ಕೆ ಸ್ವಲ್ಪ ಮಾಡ್ಕೊಂಡು ಬೇಗ ತಿನ್ಬಿಡ್ಬೋದು. ಖಾರ ಎಲ್ಲ ಹಾಕಿದ್ಯಮ್ಮ?
ಖಾರ ಬೆಳ್ಳುಳ್ಳಿ.
ಕಡಲೆ ಬೀಜ, ಖಾರ, ಉಪ್ಪು ಮತ್ತು ಬೆಳ್ಳುಳ್ಳಿ ಅಷ್ಟೇ ಅಲ್ಲಮ್ಮ? ಇದು ಊರ ಕಡೆ ಹಿಂಡಿ ಮಾಡ್ತೀವಲ್ಲ, ಅದು ಸಖತ್ತಾಗಿರುತ್ತೆ ಚಟ್ನಿ ಪುಡಿ. ಏನಕ್ಕಾದರೂ ಹಾಕೊಂಡು ತಿನ್ಬೋದು ಇದನ್ನು, ಸಖತ್ತಾಗಿರುತ್ತೆ. ಫ್ರೆಂಡ್ಸ್ ನೋಡಿ, ಚಟ್ನಿ ಪುಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿರುತ್ತೆ ಇದು. ಎಮರ್ಜೆನ್ಸಿಗೆ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು ಸಖತ್ತಾಗಿರುತ್ತೆ ತಿನ್ನೋದಕ್ಕೆ.
ನಾನು ಬುರ ಹೋಗ್ತೀನಿ, ಹೋಗು, ಬುರ ಹೋಗ್ತೀನಿ, ಬಾಯ್ ಬಾಯ್.
ಇಲ್ಲ ಹೊಡಿ, ಬೆಳಗ್ಗೆ ಫೈಟಿಂಗ್ ಸ್ಟಾರ್ಟ್ ಆಗೈತೆ ನಮ್ಮ ಮನೇಲಿ.
ಕಡಿಬೇಡ.
WW
ನನ್ನ ಹೆಂಡ್ತಿ ಹೋಗು, ನನ್ನ ಹೆಂಡ್ತಿ,
ನಮ್ಮಮ್ಮ ಅಂತ ಇವನು, ನಮ್ಮ ಹೆಂಡತಿ ಅಂತ ನಮ್ಮ ಮನೆಯವರು ಇಬ್ಬರು ಕಿತ್ತಾಡ್ತಾ ಇದ್ದಾರೆ.
ನನ್ನ ಹೆಂಡ್ತಿ
ಇವಾಗ ತಪ್ಕೊಂಡು ಕಾಂಪ್ರಮೈಸ್ ಆಯ್ತವನೇ.
ತೆಗಿ, ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ ತೆಗಿ. ಬೇಡ, ವೆರಿ ಗೋಕುಲ್ ಬೇಡ, ವೆರಿ ಬ್ಯಾಡ್ ಗೋಕುಲ್.
ಬಾ ಬಂಗಾರಿ, ನಾನು ಇದೀನಿ ಬಾರೆ, ನಾನು ಇದೀನಿ ಬಾರೆ. ಇವಾಗ ಕರ್ಕ
ಹಾಂ ಬರ ಬರ, ಬುರ ಹೋಗ್ತೀನಿ ಬಿಡು, ಬಾ.
ಬೇಡ, ಬಾರೆ ಅಮ್ಮ, ಬಾರೆ ಬಾರೆ ಬಂಗಾರಿ. ಅಮ್ಮ ಒಂದಿದ್ರೆ ಸಾಕಿ ಬಂಗಾರಿಗೆ. ಫ್ರೆಂಡ್ಸ್, ಮೊಟ್ಟೆ ಫ್ರೈ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ಕೊಂಡು ಕರಿಬೇವು ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅರಿಶಿನ ಉಪ್ಪು ಹಾಕ್ಕೊಂಡು ಅದಾದಮೇಲೆ ಸ್ವಲ್ಪ ಗರಂ ಮಸಾಲ ಮತ್ತು ಧನಿಯಾ ಪುಡಿ, ಶುಂಠಿ ಬೆಳ್ಳುಳ್ಳಿ ಫ್ರೈ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮೊಟ್ಟೆ ಹಾಕ್ಕೊಂಡೆ. ತಳ ಸೀಬಾರ್ದು ಅಂದರೆ ಚೆನ್ನಾಗಿ ಅವಾಗೇ ಹಾಕಿದ ತಕ್ಷಣ ಚೆನ್ನಾಗಿ ಫ್ರೈ ಮಾಡಿದ್ರೆ ಸೂಪರಾಗಿರುತ್ತೆ ಮೊಟ್ಟೆ ಫ್ರೈ. ಗುರುಗೆ ಊಟ ರೆಡಿಯಾಗಿದೆ. ಟೊಮೆಟೊ ಸಾಂಬಾರು ಅನ್ನ ಮಾಡಿ ಮಾಡಿ ಅದಕ್ಕೆ ಮೊಟ್ಟೆ ಫ್ರೈ ಮಾಡಿದ್ದೆ. ಒಬ್ರು ಮನೆಗೆ ಯಾರನ್ನ ಇರ್ತಾರೆ ಗೊತ್ತೇನ್ರಿ, ನಂಗೆ ಅದೇ ಬೇಕು ಇದೇ ಬೇಕು ಅನ್ನಂಗೆ. ಈಗ ಇವರು ಹಂಗೆ, ನಂಗೆ ಅದೇ ಬೇಕು ಇದೇ ಬೇಕು ಅನ್ನೋದು.
ಹೆಂಗಾಗೈತಪ್ಪಿ?
ಮೊಟ್ಟೆ ಇದ್ಬಿಡ್ದು ಸೂಪರ್ ಆಗೈತೆ, ಚೆನ್ನಾಗೈತೆ.
ಚೆನ್ನಾಗಾಯ್ತಾ ಸಾಂಬಾರು?
ಸಾಂಬಾರು ಸೂಪರ್ ಆಗೈತೆ.
ಇದೇನಿಲ್ಲ ಮಟನ್ ಊಟ ಮಾಡೋದಂಗೆ ಹಿಂಗೆ ಇದು ತಗೊಂಬಂದಿದ್ಯಾ ಸಣ್ಣವನೇ?
ಮೊಟ್ಟೆ ತಿನ್ನು, ಮೊಟ್ಟೆ ತಿನ್ನಮ್ಮ.
ಫ್ರೆಂಡ್ಸ್, ಯಾರಾದರೂ ಒಬ್ರು ಮನೆಗೆ ನಂಗೆ ಅದೇ ಬೇಡ, ನಂಗೆ ಇದೇ ಬೇಕು ಅಂತಿರ್ತಾರಲ್ಲ, ಹಂಗೆ ನಮ್ಮ ಮನೆಯವರು ಇಷ್ಟಪಟ್ಟು ಊಟ ಮಾತ್ರ ಕೇಳ್ಕೊಂಡು ತಿಂತಾರೆ. ಅದು ಮಾತ್ರ ಒಂದು ಖುಷಿ ನನಗೆ.
ದುಡಿಯೋದು ಇನ್ನೇನಕ್ಕೆ, ಚೆನ್ನಾಗಿರೋದು ಕೇಳ್ಬಿಟ್ಟು ಕೇಳ್ಬಿಟ್ಟು ಹೊರಗಡೆ ಊಟ ಮಾಡೋದಿಲ್ಲ. ಏನಿದ್ರು ಮನೆಗಿದ್ರೆ ಕೇಳ್ಬಿಟ್ಟು ಅದ್ ಮಾಡ್ರಿ ಇದ್ ಮಾಡ್ರಿ ಅಂತ ಕೇಳ್ಬಿಟ್ಟು ಮಾಡಿಸ್ಕೊಂಡು ತಿಂತೀನಿ ನಾನು.
ಹೋಗ್ಲಿ ಬಿಡಪ್ಪ, ಊಟದ ಬಕಾಸುರ. ಅದೇ ಬೇಕು ಇದೇ ಬೇಕು ನಂಗೆ ಅಂಥದೇ ಬೇಕು ಅನ್ನೋರು ಇರ್ತಾರಲ್ಲ ಮನೇಲಿ, ಅಂಥದ್ರಲ್ಲಿ ಇವರೊಬ್ರು ನಂಗೆ ಅದೇ ಬೇಕು ನಂಗೆ ಇದೇ ಬೇಕು ಅಂತ.
ನೋಡಿರೋದು ನಾಳೆ ಚಿಕನ್ ಸಾರು ಮಾಡ್ತೀವಿ ಅಂದ್ವಿ. ನನ್ನ ಹೆಂಡ್ತಿಗೆ ಅಮ್ಮಿ ನಾಳೆ ಕಣ ತಡೆಯೋಕ್ಕಲ್ಲ, ಬಾಯೆಲ್ಲ ನೀಚು ನೀಚು ತಿಂದು ಜಾಸ್ತಿ ದಿವಸ ಐತೆ, ಮೊಟ್ಟೆ ಇಬ್ಬರು ಜನ ಮಾಡೋ ಅಂತ ಹೋಗಿ ಒಂದು 5 ಮೊಟ್ಟೆ ತಗೊಬಂದೆ.
ಫ್ರೆಂಡ್ಸ್, ಗೋಕುಲ್ ಅವ್ರ ಪಾಪ ಕೆಲ್ಸಕ್ಕೆ ಹೋದ್ರು, ತಿಂಡಿ ತಿಂದ್ಬಿಟ್ಟು ಅವ್ರು ಹೋದ್ಮೇಲೆ ಒರೆಸ್ಬಾರ್ದು ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ನೆಲ ಒರೆಸ್ತಾ ಇದ್ದೀನಿ. ಪಾತ್ರೆ ತೊಳೆದು ಗ್ಯಾಸ್ ಕಟ್ಟೆ ತೊಳೆದು ಎಲ್ಲ ಟೈಲ್ಸ್ ಎಲ್ಲ ತೊಳ್ಕೊಂಡು ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ದೆ. ಎಲ್ಲ ಕೆಲಸ ಆದಮೇಲೆ ಮನೆ ಒಂದು ಚೆನ್ನಾಗಿ ಗುಡಿಸಾದ್ಮೇಲೆ ನೋಡ ಮನೆ ಒರೆಸೋಣ ಕ್ಲೀನಾಗಿರುತ್ತೆ ಅಂತ ಮನೆ ಒರೆಸ್ತಾ ಇದ್ದೀನಿ. ಗೋಕುಲ್ ನೋಡ್ಬೋದು ಇಲ್ಲಿ ಎಷ್ಟು ತೀಟೆ ಮಾಡ್ತಾನೆ ಅಂತ. ಅವನು ಹಿಡಿಯೋಕ್ಕೆ ಒಂದು ಸಾಲದು ಚಡ್ಡಿ ಹಾಕೊಳ್ಳೋ ಅಂತ ಕೊಟ್ಟರೆ ಉಲ್ಟಾ ಹಾಕ್ಕೊಂಡು ಬಂದುಬಿಟ್ಟು ತುಂಬ ತೀಟೆ ಮಾಡ್ತಾ ಇದ್ದಾನೆ. ಮೇಲೆ ಕುಂದ್ರಿಸಿ ಗದ್ರಿ ಗದ್ರಿ ಮೇಲೆಯಿಂದ ಕೂಡ್ಸೋದಂಗೆಲ್ಲ ಕೆಳಗಡೆ ಇಳಿತಾ ಇದ್ದಾನೆ. ಫ್ರೆಂಡ್ಸ್, ನಾನು ಹೇಳೋದೇ ಮರ್ತೋದೆ, ನನಗೆ ಟೈಲ್ಸ್ ಅಂದರೆ ಆಗೋಲ್ಲ, ಅದಕ್ಕಾಗಿ ನಾನು ಚಪ್ಪಲ್ ಹಾಕೊತಿದ್ದು. ಯಾರಾದರೂ ನೋಡಿ ಬೇಜಾರು ಮಾಡ್ಕೋಬೇಡಿ, ಏನು ಹುಡುಗಿ ಮನೇಲಿ ಚಪ್ಪಲಿ ಹಾಕೊತಿದ್ದಾಳೆ ಅಂತ. ನಾನು ಇವಾಗಲೂ ಇನ್ನೂ ಬಾಣ್ತಿ, ಮಗು ಎಲ್ಲಿ ಅಂತ ಕೇಳ್ಬೋದು. ಮಗುನ ತೆಗ್ಸಿದ್ವಿ, ಅದು ಚೆನ್ನಾಗಿರಲಿಲ್ಲ ಅಂತ ಡಾಕ್ಟ್ರೇ ಇದು ಮಾಡಿದರು. ಹೊಟ್ಟೆ ಒಳಗಡೆ ಇದಾಗಿತ್ತು, ಹಾಗಾಗಿ ಚಪ್ಪಲಿ ಹಾಕ್ಕೊಂಡಿರೋದಷ್ಟೇ. ಸ್ವಲ್ಪ ದಿನ ಆದಮೇಲೆ ಇನ್ನೂ 2.5 ತಿಂಗಳು ಅಷ್ಟೇ ಆಗಿರೋದು. ಸ್ವಲ್ಪ ದಿನ ಆದಮೇಲೆ ನಾನು ಚಪ್ಪಲಿ ಬಿಚ್ಚಿ ಹಾಕ್ಬಿಡ್ತೀನಿ, ಹೊರಗಡೆ ಹಾಕ್ತೀನಿ. ಇವಾಗ ಸದ್ಯಕ್ಕೆ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಇದು ನನ್ನ ಪರಿಸ್ಥಿತಿ, ಅದಕ್ಕೋಸ್ಕರನೇ ಹಾಕ್ಕೊತಿರೋದು. 2.5 ತಿಂಗಳಾಗಿರೋದ್ರಿಂದ ಕೋಲ್ಡ್ ಹತ್ಕೊಳ್ಳುತ್ತೆ ಮತ್ತು ಸನ್ನಿ ಏನಾದರೂ ಆಗಂಗೈತೆ ಅಂತ ಮನೆ ಕೆಲಸ ಎಲ್ಲ ಮಾಡ್ತೀನಿ, ತಣ್ಣೀರೆಲ್ಲ ಮುಡ್ತೀನಿ. ಆದರೂ ಯಾಕೆ ಅಂತ ನಮ್ಮ ಹುಷಾರಲ್ಲಿ ಇರಬೇಕಂತ ಇರೋದು ಅಷ್ಟೇ. ಫ್ರೆಂಡ್ಸ್, ಮನೆ ಕೆಲಸ ಎಲ್ಲ ಆಯಿತು. ಫ್ರೆಂಡ್ಸ್, ಕೆಲಸ ಎಲ್ಲ ಮುಗಿಸ್ಕೊಂಡು ಈ ಗೋಕುಲಿಗೆ ನೀರು ಇಕ್ತಾ ಇದ್ದೀನಿ ಸ್ನಾನಕ್ಕೆ. ನಾವು ಏನೋ ಬೇಸಿಗೆ ಅಲ್ವಾ, ತಣ್ಣೀರೇ ತೊಳ್ಕೊಬೋದು, ಗೋಕುಲ್ಗೆ ಪಾಪ ಕೋಲ್ಡ್ ಆಗಿಬಿಡುತ್ತೆ ಅಂತ ಮನೆಯೆಲ್ಲ ಒರೆಸಿದ್ದಾಯಿತು. ಒರೆಸಿ ನೀಟಾಗಿ ಹೊರಗಡೆ ಎಲ್ಲ ತೊಳೆದೆ ಫ್ರೆಂಡ್ಸ್. ಗೋಕುಲ್ ಹೊರಗಡೆ ಮಲ್ಕೊಳ್ಳೋದು, ನೆಲದ ಮೇಲೆ ಆಟ ಆಡೋದು ಮಾಡ್ತಾ ಇರ್ತಾನೆ, ಅದಕ್ಕೋಸ್ಕರನೇ ನೀಟಾಗಿ ತೊಳೆದುಬಿಟ್ಟು. ಅಮ್ಮ ತಾಡಪಲ್ ತಂದಿತ್ತು. ತಾಡಪಲ್ ಅಂದ್ರೆ ಗೊತ್ತಾಗುತ್ತೆ ಅನ್ಸುತ್ತೆ, ಈರುಳ್ಳಿ ಎಲ್ಲ ಹೊಲಿತಾರಲ್ವ ಆ ಚೀಲ, ಈರುಳ್ಳಿ ಹಾಕಿ ಚೀಲದಾಗ ಹೊಲಿತಾರಲ್ಲ ಅದು ತಾಡ್ಪಲ್ ಅಂತೀವಿ ಊರ ಕಡೆ ನಾವು. ಅದನ್ನು ಹೊರಗಡೆ ತಗೊಂಬಂದಿತ್ತು ಅಮ್ಮ, ತಣ್ಣಗಿರುತ್ತೆ ಅಂತ. ಗೋಕುಲ್ ಕೂಡ ಗಲೀಜು ಮಾಡ್ತಾನಲ್ಲ ಬಚ್ಚಲ ಮನೆ ಹತ್ರ ಒಂದು ಇಲ್ಲೊಂದು ಹಾಕೋಣ ಅಂತ ಅದು ಕೂಡ ತೊಳೆದ್ಬಿಟ್ಟು ಹಾಕಿದೆ. ತೊಳೆದ್ಬಿಟ್ಟು ಹಾಕಿ ಒಂದು ನೀರಿಗೆ ನಮ್ಮ ಮನೆಯವ್ರು ಸುತ್ತು ಸುತ್ತು ಅಂತ ಹೇಳ್ತಿದ್ರು ಇದಕ್ಕೆ, ಅದಕ್ಕೋಸ್ಕರ ತೊಳೆದು ಹಾಕಿದ್ರೆ ಇದಕ್ಕೆ ನೀಟಾಗಿ ಸುತ್ತಿಕ್ಕಿದ್ರೆ ತಣ್ಣಗಿರುತ್ತೆ. ಫ್ರಿಜ್ ನೀರು ಕುಡಿದಷ್ಟು ಕೋಲ್ಡ್ ಆಗ್ತಿದೆ ನಮಗೆ, ಅದಕ್ಕೋಸ್ಕರ ತೊಳೆದಿಕ್ಕಿ ಅದು ಆರದ್ಮೇಲೆ ಹಾಕೋಣ ಅಂತ. ಎಲ್ಲ ಕೆಲಸ ಮುಗೀತು ಇವಾಗ. ಇವತ್ತು ಫಸ್ಟ್ ಟೈಮ್ ಬೇಗ ಕೆಲಸ ಆಗಿರೋದು, ಇನ್ನು 10:30 11 ಗಂಟೆಗೆಲ್ಲ ಕೆಲಸ ಆಗ್ಬಿಟ್ಟಿದೆ ಇವತ್ತು.
11 ಗಂಟೆ ಆಗಿದೆ, 11 ಗಂಟೆಗೆಲ್ಲ ಕೆಲಸ ಆಗ್ಬಿಟ್ಟಿದೆ ಇವತ್ತು ಫಸ್ಟ್ ಟೈಮು. ಇವಾಗ ದಂಟು ನಿನ್ನೆನೆ ಸಾಯಂಕಾಲ ಬಿಡಿಸಿಕ್ಕಿದ್ದೆ, ಅದ್ರದ್ದು ಸಾಂಬಾರು ಮಾಡೋಕ್ಕೂ ದಂಟು ಸೊಪ್ಪು ಮಾಡಿಬಿಟ್ಟು ಅದಕ್ಕೆ ಉಪ್ಸಾರು ಮಾಡಿಬಿಡ್ತೀನಿ, ಸೂಪರಾಗಿರುತ್ತೆ. ಅದು ಮಧ್ಯಾಹ್ನ ಮೇಲೆ ಮಾಡ್ಕೊತೀನಿ, 2 ಗಂಟೆ ಮೇಲೆ. ಗೋಕುಲ್ ಹೊರಗೆ ಹೋಗುತ್ತಾ, ಹೊರಗಡೆ ಹೋದ ಅನಿಸುತ್ತೆ. ಫಸ್ಟು ಸ್ನಾನಕ್ಕೆ ನೀರಿಕ್ಬಿಟ್ಟು ಗೋಕುಲ್ಗೆ, ಆಮೇಲೆ ಬೇರೆ ಕೆಲಸ ಮಾಡ್ಕೊತೀನಿ. ಏನಾಗುತ್ತೆ ಇಲ್ವೋ ಮನೆ ಕೆಲಸ ಆಗ್ಬಿಡ್ಬೇಕು, ಆವಾಗ ಪ್ರಶಾಂತವಾಗಿರುತ್ತೆ. ಮತ್ತು ಮನೆ ಕ್ಲೀನಾಗಿ ಇಟ್ಟಷ್ಟು ನಮಗೂ ಕೂಡ ಕ್ಲೀನಾಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಯಾರಾದರೂ ಬಂದರೂ ಒಂದು ಟೆನ್ಷನ್ ಇರಲ್ಲ, ಅಯ್ಯೋ ಮನೆ ಕ್ಲೀನಾಗೈತಲ್ಲ ಬಿಡು ಅಂತ ಯಾರನ್ನ ಏನಾರು ಅನ್ಕೊತಾರೆ ಏನೋ ಚೆನ್ನಾಗಿಲ್ಲ ಅಂತ, ಅದೇ ಒಂಥರ ಮೈಂಡ್ಗೆ ಹೋಗ್ತಾ ಇರುತ್ತೆ. ಶೆಕೆ. ನಾನು ಅನ್ಕೊಳ್ತೀನಿ ನಮ್ಮ ಮನೆ ಹತ್ರ ಇಷ್ಟು ಖಾಲಿ ಪ್ಲೇಸ್ ಆಗೈತೆ, ಖಾಲಿ ಪ್ಲೇಸ್ ಇದ್ದೇನೆ ಇಷ್ಟು ಸೆಕೆ ಆಗೈತೆ. ಒಂದಕ್ಕೊಂದು ಅನ್ಕೊಂಡಿರೋ ಮನೆಗಳಲ್ಲಿ ನೋಡಿದ್ರೆ ಇನ್ನೂ ಸೆಕೆ ಆಗಿರುತ್ತೆ, ಯಾವಾಗಲೂ ಫ್ಯಾನೇ ಇರಬೇಕೇನೋ. ಗೋಕುಲ್ಗೆ ರೆಡಿ ಮಾಡಿ ಆಮೇಲೆ ಮುಂದಿನ ಕೆಲಸ. ಫ್ರೆಂಡ್ಸ್ ರೆಡಿ ಆದೆ. ಹೊರಗಡೆ ತಣ್ಣಗೆ ಗಾಳಿ ಬೀಸ್ತಿದೆ ನೋಡಿ, ಎಷ್ಟು ಚೆನ್ನಾಗಿ. ಅದಕ್ಕೆ ಹೊರಗಡೆ ಬಂದು ನಿಂತ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು. ಯಾವಾಗಲೂ ಫ್ಯಾನ್ಗಳಿಗೆ ಏನು ತೊಗೊಳ್ಳೋದು ಅಂತ. ಗೋಕುಲ್ ಮಲಗಿದಾನಲ್ಲ, ಅದಕ್ಕೆ ಗೋಕುಲ್ ಏನಾರು ಇದ್ದಿದ್ರೆ ಹೊರಗೆ ಬಂದು ನಿಂತ್ಕೊಳ್ಳೋಕ್ಕಾಗಲ್ಲ, ಓಡ್ತಾ ಇರ್ತಾನೆ ಅವ್ನು ರೋಡ್ಗೆ. ಇವಾಗ ಎದ್ದೇಳ್ತಾನೆ ಇಷ್ಟೊತ್ತಿಗೆ ಅಂದ್ಕೊಂಡಿದ್ದೀನಿ, ಇನ್ನೂ ಎದ್ದಿಲ್ಲ. ಅದಕ್ಕೋಸ್ಕರ ಹೊರಗಡೆ ಚೆನ್ನಾಗಿದೆ ಅಂತ ಬಂದು ನಿಂತ್ಕೊಂಡಿರೋದಷ್ಟೇ. ಮನೆ ಕೆಲಸ ಆಗಿತ್ತಲ್ಲ ಎಲ್ಲ, ಇನ್ನೇನು ಅಡುಗೆ ಮಾಡ್ಕೊಂಡು ತಿನ್ನೋದು ಒಂದೇನೆ ಅಲ್ವಾ ಅಂದ್ಬಿಟ್ಟು ಬಂದು ನಿಂತ್ಕೊಂಡಿರೋದು. ಅಮ್ಮ ಬಂದಮೇಲೆ ಫಸ್ಟು ಟೀ ಕುಡಿದ್ಬಿಟ್ಟು ಅದಾದಮೇಲೆ ಬೇರೆ ಕೆಲಸ ಮಾಡಿಕೊಂಡು. ಸಖತ್ತಾಗಿದೆ ಗಾಳಿ, ಈ ಥರ ಗಾಳಿ ಇದ್ದರೆ ಫ್ಯಾನೇ ಬೇಡ ನಮಗೆ. ಫ್ಯಾನ್ ತೊಗೊಂಬಂದಿದ್ದಕ್ಕೆ ಅರ್ಧ ಬೇಜಾರಾಗಿದೆ ನನಗೆ. ಇಷ್ಟು ಚೆನ್ನಾಗಿ ಗಾಳಿ ಬರ್ತಿದ್ರೆ ತಗೊಂಬಂದಲ್ಲ, ಆವಾಗಲೇ ಬರಬೇಕಾಗಿತ್ತು ಈ ಗಾಳಿ ಅಂತ. ಅದೇ ಇರಲಿ ಬಿಡಿ, ಎಮರ್ಜೆನ್ಸಿಗೆ ಯಾರಾದರೂ ಬಂದರೆ ಚೆನ್ನಾಗಿರುತ್ತೆ ಅಂತ ಇಟ್ಕೊಂಡಿರೋದಷ್ಟೇ. ತಗೊಂಬಂದ್ಮೇಲೆ ಮತ್ತೆ ತಗೊಂಡು ಬಂದು ಹಾಕೊಳ್ಳೇಬೇಕಲ್ವ, ವಾಪಸ್ ಕೊಟ್ಟರೆ ಅಂಗಡಿಯವ್ನು ಇಸ್ಕೊಳ್ಳಲ್ಲ. ಈಗ ಹಾಕಿದ್ದೀನಿ ಅಲ್ಲಿ ಸೌದೆ ಹಾಕಿದ್ದೀನಿ ಫ್ರೆಂಡ್ಸ್, ಸೌದೆ ಹಾಕಿದ್ದೀವಿ ಅಲ್ಲಿ. ನಿಮಗೆ ಕಾಣಿಸುತ್ತೆ ಇಲ್ವೋ ಗೊತ್ತಿಲ್ಲ. ಅಲ್ಲಿ ಹಸುಗಳು ಮಲ್ಕೊಂಡಿದ್ದಾವಲ್ಲ, ಸೌದೆ ಇದು ಕಾಣಿಸ್ತಿದೆ ನೋಡಿ. ಅಲ್ಲಿ ಪಾಪ ಹಸು ಮಲ್ಕೊಂಡಿದೆ, ಮೇಲೆ ಬಿದ್ದರೇನೋ ಅಂತ ಬಂದು ನೋಡ್ತಾ ಇದೆ ಅಷ್ಟೇ. ಅಂಕಲ್ ಅಲ್ಲಿ ಎತ್ತಾಕ್ತಾ ಇದ್ರು ಅವನ್ನ. ಗೋಕುಲ್ ಇಲ್ಲ ಮಲಗಿದ್ದಾನೆ, ಸ್ನಾನ ಮಾಡಿಸಿದ್ದಕ್ಕೆ ಬಿಸಿ ಬಿಸಿ ನೀರು, ಚೆನ್ನಾಗಿ ನಿದ್ದೆ ಹೋಗ್ತಾ ಇದ್ದಾನೆ ಅಪ್ಪಿ.